ಮಹಾಶಿವರಾತ್ರಿಯಂದು ಮಂಗಳನಿಂದ ಮಂಗಳಕರ ಯೋಗ ಸೃಷ್ಟಿಯಾಗಲಿದೆ. ಇದು ಕೆಲ ರಾಶಿಯವರಿಗೆ ಬೇಡಿದ ವರವನ್ನ ತರಲಿದೆ. ಹಾಗಾದರೆ ಶುಭ ಫಲಗಳನ್ನು ಪಡೆಯುವ ರಾಶಿಗಳು ಯಾರ್ಯಾರು ನೋಡ್ತಾ ಹೋಗೋಣ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಚಂದ್ರ ಮತ್ತು ಮಂಗಳ ಜೀವನವನ್ನು ಬದಲಾಯಿಸುವ ಪ್ರಭಾವ ಹೊಂದಿರುವ ಎರಡು ಗ್ರಹಗಳಾಗಿವೆ. ಈ ಎರಡು ಗ್ರಹಗಳ ಸಂಯೋಜನೆಯಿಂದ ಉಂಟಾಗುವ ಅಪರೂಪದ ರಾಜಯೋಗ ಅಂದರೆ ಅದು ಮಹಾಲಕ್ಷ್ಮಿ ರಾಜಯೋಗ. ಈ ಮಹಾಲಕ್ಷ್ಮಿ ರಾಜಯೋಗ ಅತ್ಯಂತ ಶಕ್ತಿಶಾಲಿ ಮತ್ತು ಶುಭ ಯೋಗವಾಗಿದೆ. ಮಹಾಲಕ್ಷ್ಮಿ ರಾಜಯೋಗ ಜಾತಕದಲ್ಲಿ ಉತ್ತುಂಗ ಸ್ಥಾನದಲ್ಲಿ ರೂಪುಗೊಂಡ್ರೆ ಅಂಥವರ ಸಂಪತ್ತು, ಆರ್ಥಿಕ ಲಾಭ, ಐಷಾರಾಮಿ ಜೀವನ ಸಮೃದ್ಧಿಯಾಗಿರುತ್ತೆ. ಈ ಯೋಗದಿಂದ ಆಶೀರ್ವದಿಸಲ್ಪಟ್ಟಂತ ಜನರು ಹಣವನ್ನು ಸಂಪಾದನೆ ಮಾಡೋದಕ್ಕೆ, ಹಣವನ್ನು ನಿರ್ವಹಿಸೋದಕ್ಕೆ ಮತ್ತು ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡೋದಕ್ಕೆ ಯಾವುದೇ ತೊಂದರೆಗಳನ್ನು ಹೊಂದಿರೋದಿಲ್ಲ. ಜೊತೆಗೆ ವ್ಯವಹಾರದಲ್ಲಿ ಭಾರಿ ಲಾಭ ಗಳಿಸುವ ಅವಕಾಶವನ್ನು ಕೂಡ ಪಡೀತಾರೆ. ಪ್ರಸ್ತುತ ಮಕರ ರಾಶಿಯಲ್ಲಿ ಮಂಗಳ ಸಂಚಾರ ಮಾಡ್ತಾ ಇದ್ದಾನೆ. ಫೆಬ್ರವರಿ ಹದಿನೈದರಂದು ಅಂದರೆ ಮಹಾಶಿವರಾತ್ರಿಯಂದು ಮಕರ ರಾಶಿಗೆ ಚಂದ್ರ ಪ್ರವೇಶ ಮಾಡಲಿದ್ದಾನೆ. ಮಕರ ರಾಶಿಯಲ್ಲಿ ಚಂದ್ರ ಮತ್ತು ಮಂಗಳನ ಸಂಯೋಜನೆ ಮಹಾಲಕ್ಷ್ಮಿ ರಾಜಯೋಗವನ್ನು ಸೃಷ್ಟಿ ಮಾಡುತ್ತೆ. ಈ ರಾಜಯೋಗ ಪ್ರತಿಯೊಂದು ರಾಶಿಯ ಮೇಲೆ ವಿಭಿನ್ನ ರೀತಿಯಲ್ಲಿ ಪರಿಣಾಮ ಬೀರುತ್ತೆ. ಹಾಗಾದ್ರೆ ಮಹಾಲಕ್ಷ್ಮಿ ರಾಜಯೋಗದಿಂದ ಶುಭ ಫಲಗಳನ್ನು ಪಡೆಯುವ ರಾಶಿಗಳು ಯಾರ್ಯಾರು ಒಂದೊಂದಾಗಿ ನೋಡ್ತಾ ಹೋಗೋಣ. ಕಟಕ ರಾಶಿ. ಕಟಕ ರಾಶಿಯವರಿಗೆ ಮಹಾಶಿವರಾತ್ರಿ ಬಹಳ ಅದ್ಭುತವಾದಂತಹ ಯೋಗವನ್ನು ತಂದುಕೊಡುತ್ತೆ. ಈ ಮಹಾಶಿವರಾತ್ರಿಯ ಸಮಯದಲ್ಲಿ ಮಂಗಳ ಹಾಗೂ ಚಂದ್ರನ ಸಂಯೋಗದಿಂದ ರೂಪುಗೊಳ್ಳುವ ಮಹಾಲಕ್ಷ್ಮಿ ರಾಜಯೋಗ ಬೇಡಿದ ವರವನ್ನ ನಿಮಗೆ ನೀಡ್ತಾನೆ. ಕಟಕ ರಾಶಿಯವರ ಬಾಳು ಬಂಗಾರವಾಗುವಂತಹ ಕಾಲ ಇದು. ಈ ಸಮಯದಲ್ಲಿ ನಿಮ್ಮೆಲ್ಲ ಆಸೆಗಳು ಈಡೇರ್ತವೆ. ಮನೆ, ವಾಹನ ಹಾಗೂ ದುಬಾರಿ ವಸ್ತುಗಳ ಖರೀದಿಗೆ ಅತ್ಯಂತ ಅದ್ಭುತವಾದ ಸಮಯ. ಹಿಂದೆಂದೂ ಕಂಡಿರದ ಲಾಭವನ್ನು ಈ ಸಮಯದಲ್ಲಿ ವ್ಯಾಪಾರ ವ್ಯವಹಾರ ಮಾಡುವ ಕಟಕ ರಾಶಿಯವರು ಕಾಣ್ತಾರೆ. ಇನ್ನು ವೈವಾಹಿಕ ಜೀವನ ನೆಮ್ಮದಿಯಿಂದ ಕೂಡಿರುತ್ತೆ. ಪ್ರೇಮಿಗಳು ತಮ್ಮ ಪ್ರೀತಿ ವಿಚಾರವನ್ನು ಮನೆಯಲ್ಲಿ ಪ್ರಸ್ತಾಪ ಮಾಡೋದ್ರಿಂದ ತಾವಂದುಕೊಂಡ ಫಲಿತಾಂಶವನ್ನು ಪಡಿತಾರೆ. ಅಲ್ಲದೆ ಒಂಟಿಯಾಗಿರುವವರ ಬಾಳಲ್ಲಿ ಹೊಸ ಬೆಳಕು ಮೂಡುವ ಸುವರ್ಣ ಕಾಲ ಶುರುವಾಗಲಿದೆ. ಎಲ್ಲ ಕಾರ್ಯಗಳಲ್ಲೂ ಯಶಸ್ಸು ನಿಮ್ಮನ್ನು ಹಿಂಬಾಲಿಸೋದ್ರಿಂದ ಶ್ರೀಮಂತಿಕೆ ಒಲಿದು ಬರುತ್ತೆ. ಇನ್ನು ಮಕರ ರಾಶಿಯವರು, ಮಕರ ರಾಶಿಯವರಿಗೆ ಮಹಾಲಕ್ಷ್ಮಿ ರಾಜಯೋಗ ಅದೃಷ್ಟವನ್ನು ತಂದುಕೊಡುತ್ತೆ. ನಿಮ್ಮ ಶ್ರಮಕ್ಕೆ ತಕ್ಕ ಹಣವನ್ನು ಪಡೆಯೋದಕ್ಕೆ ಸಾಧ್ಯವಾಗುತ್ತೆ. ಶತ್ರುಗಳು ಮಿತ್ರರಾಗುವಂತಹ ಸಮಯ ಇದು. ಅಲ್ಲದೆ ಮನೆ ಬಾಗಿಲಿಗೆ ಅದೃಷ್ಟದೊಂದಿಗೆ ಹಣ ಕೂಡ ಹರಿದು ಬರಲಿದೆ. ಹೀಗಾಗಿ ಈ ಸಮಯದಲ್ಲಿ ನಿಮ್ಮೆಲ್ಲ ಆರ್ಥಿಕ ಸಮಸ್ಯೆಗಳು ದೂರವಾಗಿ ಸಂತೋಷದ ಜೀವನವನ್ನು ನೀವು ಕಾಣ್ತೀರಿ. ಹಿಂದೆ ಮಾಡಿದ ಸಾಲವನ್ನ ತೀರಿಸ್ತೀರಿ. ಉದ್ಯೋಗ ಸ್ಥಳದಲ್ಲಿ ಸಹೋದ್ಯೋಗಿಗಳೊಂದಿಗೆ ಬಾಂಧವ್ಯ ಉತ್ತಮವಾಗಿರುತ್ತೆ. ಹಿಂದೆ ನೋಡಿರದ ಸಂತೋಷ ಮನೆಯಲ್ಲಿ ನೆಲೆಸುತ್ತೆ, ನೀವು ಕಾಣ್ತೀರಿ. ವೈವಾಹಿಕ ಜೀವನದಲ್ಲಿ ನೆಮ್ಮದಿಯ ಅಲೆ ಮೂಡುತ್ತೆ. ನಿಮ್ಮೆಲ್ಲ ಕಷ್ಟಗಳು ನಿವಾರಣೆಯಾಗುವಂತಹ ಸಮಯ ಇದಾಗಿದೆ.
ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಮಹಾಲಕ್ಷ್ಮಿ ರಾಜಯೋಗ ಅತ್ಯದ್ಭುತ ಫಲಿತಾಂಶಗಳನ್ನು ತರುತ್ತೆ. ಈ ರಾಶಿಯ ಮೂರನೇ ಮನೆಯಲ್ಲಿ, ಅಂದರೆ ವೃಶ್ಚಿಕ ರಾಶಿಯ ಮೂರನೇ ಮನೆಯಲ್ಲಿ ಮಹಾಲಕ್ಷ್ಮಿ ರಾಜಯೋಗ ರೂಪುಗೊಳ್ಳುತ್ತೆ. ಆದ್ದರಿಂದ ಈ ಅವಧಿಯಲ್ಲಿ ನಿಮ್ಮ ಅದೃಷ್ಟ ಪ್ರಕಾಶಮಾನವಾಗಿರುತ್ತೆ. ದೀರ್ಘಕಾಲದವರೆಗೆ ನಿಲ್ಲಿಸಲಾಗಿದ್ದಂಥ ಅಥವಾ ಸ್ಥಗಿತಗೊಂಡಿರುವಂತಹ ಕೆಲಸವನ್ನ ಈಗ ಮತ್ತೆ ಪ್ರಾರಂಭ ಮಾಡ್ತೀರಿ. ಕುಟುಂಬದ ಆಸ್ತಿ ನಿಮ್ಮ ಕೈಗೆ ಸೇರು ಸೇರುವಂಥದ್ದು ಅಥವಾ ಪಿತ್ರಾರ್ಜಿತ ಆಸ್ತಿ ನಿಮ್ಮ ಕೈ ಸೇರುವಂತಹ ಸಾಧ್ಯತೆ ಇದೆ. ಹಾಗೆ ನಿಮ್ಮನ್ನು ಆರ್ಥಿಕವಾಗಿ ಸದೃಢರನ್ನಾಗಿಸುವಂತಹ ಸಮಯ ಇದು. ಸರ್ಕಾರಿ ಸಂಬಂಧಿತ ಕೆಲಸವನ್ನ ಪೂರ್ಣಗೊಳಿಸೋದಕ್ಕೆ ಇದು ಸರಿಯಾದ ಸಮಯ. ಸರ್ಕಾರಿ ಹುದ್ದೆಗಾಗಿ ತಯಾರಿ ನಡೆಸ್ತಾ ಇರುವಂತವರಿಗೆ ಹಲವಾರು ಸುಲಭದ ಹಾದಿಗಳು ತೆರೆದುಕೊಳ್ತವೆ. ಈ ಸಮಯದಲ್ಲಿ ನೀವು ಕೆಲಸ ಅಥವಾ ವ್ಯವಹಾರಕ್ಕಾಗಿ ಸಾಕಷ್ಟು ಪ್ರಯಾಣ ಮಾಡಬೇಕಾಗಿ ಬರುತ್ತೆ. ನಿಮ್ಮ ಜೀವನ ಆರ್ಥಿಕವಾಗಿ ಮುಂದಿನ ಹಂತಕ್ಕೆ ಕೊಂಡೊಯ್ಯೋದಕ್ಕೆ ಇದು ಸರಿಯಾದ ಸಮಯ. ಅನುಭವಸ್ಥರಿಂದ ಸಲಹೆ ಪಡೆದು ಮಾಡುವ ಹೂಡಿಕೆ ಲಾಭ ತರುತ್ತೆ. ಇನ್ನು ವೃಷಭ ರಾಶಿ. ಮಹಾಶಿವರಾತ್ರಿಯಂದು ಮಹಾಲಕ್ಷ್ಮಿ ರಾಜಯೋಗ ವೃಷಭ ರಾಶಿಯವರಿಗೆ ಅದೃಷ್ಟವನ್ನು ಹೊತ್ತು ತರುತ್ತೆ. ಈ ರಾಜಯೋಗ ನಿಮ್ಮ ಜಾತಕದ ಬಲವಾದ ಸ್ಥಾನದಲ್ಲಿ ರೂಪುಗೊಳ್ಳಲಿದ್ದು ಸಂಪತ್ತನ್ನು ಆಕರ್ಷಣೆ ಮಾಡಲಿದೆ. ಆದ್ದರಿಂದ ಈ ಅವಧಿಯಲ್ಲಿ ಅಪಾರ ಸಂಪತ್ತು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಆರೋಗ್ಯದಲ್ಲಿ ಸುಧಾರಣೆ ಕಂಡು ಬರುತ್ತೆ. ಉದ್ಯೋಗ ಸ್ಥಳದಲ್ಲಿ ನಿಮ್ಮ ಕೌಶಲ್ಯಗಳನ್ನ ಸಾಬೀತುಪಡಿಸುವುದಕ್ಕೆ ಅವಕಾಶಗಳು ಸಿಗ್ತವೆ. ನಿಮ್ಮ ನಾಯಕತ್ವ ಕೌಶಲ್ಯಗಳು ದ್ವಿಗುಣವಾಗ್ತವೆ. ಅಲ್ಲದೆ ಶತ್ರುಗಳನ್ನ ಮಿತ್ರರನ್ನಾಗಿಸುವ ಜಾಣ್ಮೆ ಹಾಗೂ ಜಾಣತನ ಇರುತ್ತೆ. ಇದು ಇತರರ ಗಮನವನ್ನು ಸೆಳೆಯುತ್ತೆ. ಜೊತೆಗೆ ಆರ್ಥಿಕ ಪರಿಸ್ಥಿತಿ ಸ್ಪಷ್ಟ ಮತ್ತು ಸ್ಥಿರವಾಗಿರುತ್ತೆ. ಹೊಸ ಹೂಡಿಕೆಗಳ ಬಗ್ಗೆ ಯೋಚಿಸೋದಕ್ಕೆ ಈ ಅವಧಿ ನಿಮಗೆ ಅನುಕೂಲಕರವಾಗಿದೆ. ಹಿಂದೆ ಮಾಡಿದ ಕೆಲಸ ಕಾರ್ಯಗಳು ಅತ್ಯದ್ಭುತ ಫಲಗಳನ್ನು ನೀಡುತ್ತೆ. ವಿದೇಶದಲ್ಲಿ ನಿಮ್ಮ ಹುದ್ದೆಯನ್ನು ನೀವು ವಿಸ್ತರಿಸಿಕೊಳ್ತೀರಿ. ಆರ್ಥಿಕ ಜೀವನ ನೆಮ್ಮದಿಯಿಂದ ಕೂಡಿರುತ್ತೆ. ಇದಲ್ಲದೆ ಕುಟುಂಬದ ವಾತಾವರಣ ನೀವಂದುಕೊಂಡಂತೆ ನೆಮ್ಮದಿಯಿಂದ ಕೂಡಿರುತ್ತೆ. ಜೊತೆಗೆ ಮನೆಯಲ್ಲಿ ಈವರೆಗೂ ನಿಂತು ಹೋಗಿದ್ದ ಮದುವೆಯಂತಹ ಶುಭ ಕಾರ್ಯಗಳು ನಡೀತವೆ. ಮತ್ತೆ ಮಂಗಳನ ವಿಶೇಷ ಅನುಗ್ರಹದಿಂದ ಮಹಾಶಿವರಾತ್ರಿಯ ಸಮಯದಲ್ಲಿ ಅನಿರೀಕ್ಷಿತ ಫಲಗಳನ್ನು ನೀವು ಪಡೀತೀರಿ. ಇನ್ನು ಕನ್ಯಾ ರಾಶಿ. ಮಹಾಲಕ್ಷ್ಮಿ ರಾಜಯೋಗ ಕನ್ಯಾ ರಾಶಿಯವರಿಗೆ ಅತ್ಯುತ್ತಮ ಫಲಿತಾಂಶಗಳನ್ನು ಕೊಡುತ್ತೆ. ಯಾಕಂದ್ರೆ ಈ ರಾಜಯೋಗ ನಿಮ್ಮ ಜಾತಕದಲ್ಲಿನ ಕರ್ಮದ ಸ್ಥಾನದಲ್ಲಿ ರೂಪುಗೊಳ್ಳುತ್ತೆ. ಆದ್ದರಿಂದ ನೀವು ನಿಮ್ಮ ಕೆಲಸ ಅಥವಾ ವ್ಯವಹಾರದಲ್ಲಿ ಹಲವಾರು ಸಾಧನೆಗಳನ್ನು ಮಾಡ್ತೀರಿ. ಹೊಸ ಮನೆ, ಚಿನ್ನಾಭರಣ, ದುಬಾರಿ ವಸ್ತು ಹಾಗೂ ವಾಹನಗಳನ್ನು ಖರೀದಿಸೋದಕ್ಕೆ ಇದು ಸರಿಯಾದ ಸಮಯ. ನಿಮ್ಮ ಎಲ್ಲ ಪ್ರಯತ್ನಗಳಲ್ಲಿ ನೀವು ಯಶಸ್ಸು ಮತ್ತು ತೃಪ್ತಿಯನ್ನು ಪಡಿತೀರಿ. ಉದ್ಯೋಗಾಕಾಂಕ್ಷಿಗಳು ಬಯಸಿದ ಉದ್ಯೋಗಗಳನ್ನು ನೀವು ಪಡೆಯೋದಕ್ಕೆ ಸಾಧ್ಯವಾಗುತ್ತೆ. ಹಾಗೆ ಆರ್ಥಿಕವಾಗಿ ಅನೇಕ ಪ್ರಯೋಜನಗಳನ್ನು ನೀವು ಪಡಿತೀರಿ. ಈಗಾಗಲೇ ಕೆಲಸದಲ್ಲಿರುವವರಿಗೆ ಪ್ರಮುಖ ಜವಾಬ್ದಾರಿಗಳು, ಇನ್ನೂ ಹೆಚ್ಚಿನ ಜವಾಬ್ದಾರಿಗಳು ಹೆಗಲೇರ್ತವೆ. ಹೆಚ್ಚಿನ ಸ್ಥಾನವನ್ನು ಪಡಿತೀರಿ. ಇವುಗಳನ್ನು ಸುಲಭವಾಗಿ ನಿಭಾಯಿಸುವಲ್ಲಿ ನೀವು ಪರಿಣಿತರಾಗ್ತೀರಿ. ನಿಮ್ಮೆಲ್ಲ ಆಸೆಗಳು ಈಡೇರುವಂತಹ ಸಮಯ ಇದಾಗಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.